6,000 ಟನ್, ಕ್ವಿಂಟಾಲ್ ಅಲ್ಲ ಸ್ನೇಹಿತರೆ, 6,000 ಟನ್ ಅಂದ್ರೆ ಸರಿ ಸುಮಾರು 60 ಲಕ್ಷ ಕೆಜಿ ಅಕ್ಕಿ. ಎಷ್ಟು ಬಡವರು ತಿನ್ಬೋದಿತ್ತು? 6 ಲಕ್ಷ ಜನರಿಗೆ ನೀವು 10-10 ಕೆಜಿ ಅಕ್ಕಿಯನ್ನ ಕೊಟ್ರೆ 60 ಲಕ್ಷ ಕೆಜಿ ಆಗ್ತದೆ. 6 ಲಕ್ಷ ಜನ ತಿನ್ಬೋದಾದಂತ ಒಂದಷ್ಟು ಆಹಾರ ಧಾನ್ಯ ಅಕ್ಕಿ ಕೇವಲ ಒಂದೇ ಒಂದು ಗೋಡನಲ್ಲಿ ಸಿಕ್ಕಿದೆ ಅಂದ್ರೆ, ಒಂದೇ ಒಂದು ಜಿಲ್ಲೆಯಲ್ಲಿ ಸಿಕ್ಕಿದೆ ಅಂದ್ರೆ, ಎಷ್ಟು ಜಿಲ್ಲೆಗಳಲ್ಲಿ ಎಷ್ಟು ಅಕ್ರಮ ನಡೀತಿರ್ಬೋದು, ಎಷ್ಟು ಜನ ತಿನ್ಬೋದು, ಎಷ್ಟು ಜನ ಬಡವರು ಹೊಟ್ಟೆ ತುಂಬಿಸ್ಬೋದಾದಂತ ಅಕ್ಕಿ ಅಂತ ನಾವು ಸಾಮಾನ್ಯ ಯೋಚನೆ ಮಾಡೋದ್ ಬಿಟ್ಬಿಟ್ರೆ, ಯಾದಗಿರಿ ಜಿಲ್ಲೆಯ ಗುರುಮಟ್ಕಲ್, ಗೋಗಿ, ಶಹಾಪುರ, ಸುರಪುರ ಸೇರಿ ಹಲವು ತಾಲೂಕುಗಳಲ್ಲಿ ಈ ಕಾಳಸಂತೆ ದಂಧೆಕೋರರು ಸಕ್ರಿಯವಾಗಿದ್ದಾರೆ. 27ನೇ ತಾರೀಕು ಗಂಗಾವತಿಯಲ್ಲಿ 171 ಕ್ವಿಂಟಾಲ್ ಅಕ್ಕಿ ಸಿಗುತ್ತೆ. ಇಲ್ಲಿ ಹೋಗ್ತಾ ಇದೆಯಲ್ಲ ಸಾವಿರಾರು ಲಕ್ಷಾಂತರ ಕೆಜಿ ಅಕ್ಕಿ. ಹೊರ ರಾಜ್ಯಗಳಿಂದ ಬಂದಂತ ದಂಧೆಕೋರರು ಮನೆ ಮನೆಗಳ ಬಳಿ ಬಂದು ನಿಮ್ಗೆ ಅಕ್ಕಿಯನ್ನ ಏನು ಸೊಸೈಟಿಯಿಂದ ಅಕ್ಕಿ ಸಿಗುತ್ತೆ, ಆ ಅಕ್ಕಿಯನ್ನ ನಮಗೆ ಕೊಟ್ರೆ ನಾವು 20 ರೂಪಾಯಿಯನ್ನ ನಿಮಗೆ ಕೊಡ್ತೀವಿ ಅಂತ ಹೇಳಿ 20 ರೂಪಾಯಿ ಹಂಗೆ ಸರ್ಕಾರದಿಂದ ಬಂದಂತ ಏನು ನಮ್ಗೆ ಉಚಿತವಾಗಿ ಹೊಟ್ಟೆ ತುಂಬಿಸ್ಲಿಕ್ಕಾಗಿ ಬಂದಂತ ಅಕ್ಕಿಯನ್ನ ಮಾರ್ಕೊಂಡು ಮಾರಾಟ ಮಾಡ್ತಾ ಇದ್ದಾರೆ. ಅದು ಕೂಡ ಅಕ್ರಮವೇ. ಅದನ್ನ ಕೊಂಡ್ಕೊಂತಾ ಇರುವಂತವ್ರು ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಅದ್ರ ಕಡೆ ಕೂಡ ನಾವು ತನಿಖೆ ಮಾಡ್ಬೇಕಾಗ್ತದೆ. ಆತ್ಮೀಯರೇ, ನಾನು ರಾಜಘಟ್ಟ ರವಿ. ಏನು ಇತ್ತೀಚಿನ ದಿವಸಗಳಲ್ಲಿ ನಾವು ಧರ್ಮಸ್ಥಳ, ಮಂಡ್ಯ, ಮದ್ದೂರು, ಮೈಸೂರು ಅಂತ ಹೇಳಿ ಬಹಳಷ್ಟು ಗಮನವನ್ನ ಆ ಭಾಗಗಳಿಗೆ ಕೊಟ್ಕೊಂಡು ಅಲ್ಲಿನ ವಿವಾದಗಳಲ್ಲೇ ನಾವೆಲ್ಲ ತಲ್ಲೀನರಾಗಿದ್ದೀವಿ. ಬಹಳ ಬೇಸರದ ವಿಚಾರ, ನೋವಿನ ವಿಚಾರ. ಜನರಿಗೆ ಏನ್ ಬೇಕು, ಮೂಲಭೂತವಾಗಿ ಏನ್ ಬೇಕು ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊತಾ ಇದ್ದೀವ ಅಂತ ನೋಡಿದ್ರೆ ನಿಜಕ್ಕೂ ನಿರಾಶೆ ಆಗುತ್ತೆ. ಯಾವುದು ನಾವು ಮಂಡ್ಯ ಬಗ್ಗೆನೂ ಮಾತಾಡಬೇಕು, ಮದ್ದೂರು ವಿವಾದದ ಬಗ್ಗೆನೂ ಮಾತಾಡಬೇಕು, ಮತ್ತೆ ದಸರಾ ಸಂಭ್ರಮದಲ್ಲಿ ಆಗ್ತಾ ಇರುವಂತ ವಾದ ವಿವಾದಗಳ ಬಗ್ಗೆನೂ ನಾವು ಮಾತಾಡೋದು ಅದು ಸರಿ ಕೂಡ. ಆದರೆ ಇದರೆಲ್ಲದರ ನಡುವೆ ಬಹಳ ಪ್ರಮುಖವಾದ, ಜನರಿಗೆ ಅತ್ಯವಶ್ಯಕವಾದ, ಹೊಟ್ಟೆ ತುಂಬಿಸುವಂತ ಒಂದು ವಿಚಾರವನ್ನ ನಾವೆಲ್ಲರೂ ಕಡೆಗಣಿಸ್ತಾ ಇದ್ದೀವಿ. ಇದು ಬಹಳ ಬೇಸರದ ವಿಚಾರ. ಈಗಲಾದ್ರೂ ಇದನ್ನೆಲ್ಲರೂ ಗಮನ ಹರಿಸ್ಬೇಕು. ಏನು ಸರ್ಕಾರಗಳು ಇವರೆಲ್ಲ ಏನೋ APL ಅವರೆಲ್ಲ ಲಕ್ಷಾಂತರ ರೂಪಾಯಿ ಸಂಪಾದನೆ ಇದೆ, ಆಗಿದೆ, ಹೀಗಿದೆ, ಅವ್ರನ್ನೆಲ್ಲ ಕಡಿಮೆ ಮಾಡ್ಬಿಡ್ಬೇಕು, BPL card ಅವ್ರಿಗೆ ಮಾತ್ರ ಅಕ್ಕಿ ಕೊಡಬೇಕು, ಈ APL card ಅವ್ರನ್ನ ಹೊರಗಡೆ ಇಟ್ಬಿಡ್ಬೇಕು, ಅಷ್ಟು ಲಕ್ಷ ಜನ ಅಕ್ರಮ ಪಡಿತರ ಚೀಟಿ ಹೊಂದಿದ್ದಾರೆ, ಈ ತರ ಹೇಳಿ ಅದಕ್ಕೆಲ್ಲ ಒಂದಷ್ಟು ಹಣವನ್ನ ಖರ್ಚು ಮಾಡಿ ಅಧಿಕಾರಿಗಳನ್ನ ನೇಮಿಸಿ ಅದರದ್ದು ಮಾಹಿತಿಗಳನ್ನ ತೆಗೆದು ಆ ಒಂದು APL ಕಾರ್ಡ್ನಿಂದ ಸಾಕಷ್ಟು ಜನರನ್ನ ಹೊರಗಿಡುವಂತ ವ್ಯವಸ್ಥೆಯನ್ನ ವ್ಯವಸ್ಥಿತವಾಗಿ ಸರ್ಕಾರ ಮಾಡ್ತಾ ಇದೆ. ನಿಜ, ಇದು ಸರಿ, ಇದು ಎಷ್ಟು ಪರಿಣಾಮಕಾರಿ ಆಗುತ್ತೆ, ಸರ್ಕಾರಕ್ಕೆ ಎಷ್ಟು ಹಣ ಉಳಿಬೋದು, ಹೌದಲ್ವಾ? ಸರ್ಕಾರ ಯಾಕೆ ಕೆಲಸ ಮಾಡ್ತಾ ಇದೆ ಅಂದ್ರೆ ನಮ್ಗೆ ಹೊರೆ ಆಗ್ತಾ ಇದೆ ಅಂತ. ಇದರ ನಡುವೆ ನಮ್ಗೆ ಬೆಚ್ಚಿ ಬೀಳಿಸುವಂತ ಆತಂಕಕಾರಿಯಾದ ಆಘಾತಕಾರಿಯಾದ ಒಂದು ಸುದ್ದಿ ಬಂದಿದೆ. ನೀವು ನೋಡ್ಬೋದು, ಕನ್ನಡಪ್ರಭ ಪತ್ರಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ಅದನ್ನ ಇವತ್ತು ನಿನ್ನೆ ಅಂದ್ರೆ ಇವತ್ತು ತಾರೀಕು 8/9/2025 ಮತ್ತು 7ನೇ ತಾರೀಕು ಕೂಡ ಇದೆ. ಮತ್ತೆ ಈ 27ನೇ ತಾರೀಕು 8ನೇ ತಿಂಗಳಲ್ಲಿ ಅವತ್ತು ಕೂಡ ಒಂದು ವರದಿ ಪ್ರಸಾರ ಆಗಿದೆ. ನೀವು ನೋಡ್ಬೋದು, ಅಷ್ಟಿಷ್ಟಕ್ಕಿ ಸಿಕ್ಕಿಲ್ಲ. ಕಾಳಸಂತೆಕೋರರು ಈ ಅಕ್ಕಿಯನ್ನ ಎಲ್ಲೆಲ್ಲಿ ಕಳಿಸ್ತಾ ಇದ್ರು ಅಂದ್ರೆ ಸಿಂಗಾಪುರ್, ದುಬೈಗೆ, ಅಲ್ಲಿವರೆಗೂ ಈ ಜಾಲ ವಿಸ್ತರಣೆ ಆಗಿದೆ. ಸಾಮಾನ್ಯ ಜನರು ತಿಂದ್ರೆ ನಿಮ್ಗೆ ಹೊಟ್ಟೆ ಉರಿಯುತ್ತೆ, ಯಾರೋ ಒಬ್ರು ಟ್ಯಾಕ್ಸ್ ಪೇಯರು ತಿಂದ್ರೆ ಹೊಟ್ಟೆ ಉರಿಯುತ್ತೆ. ಅಕಸ್ಮಾತ್ ಆಗಿ ಟ್ಯಾಕ್ಸ್ ಪೇಯರು ಸರ್ಕಾರಕ್ಕೆ ತೆರಿಗೆ ಕಟ್ಟಿದ್ದಾರೆ ತಾನೆ, ಕನಿಷ್ಠ ಪಕ್ಷ ಅವ್ರು ತಿಂದ್ರೆ ಏನ್ ತಪ್ಪು? ಬಡ ಜನರು ತಿಂದ್ರೆ ಇನ್ನ ಇಂಥ ಅಕ್ಕಿನೇನೇನು ಶ್ರೀಮಂತರೇನ್ ತಿನ್ನಲ್ಲ, ತಗೊಂಡ್ರು ಕೂಡ ಯಾರಿಗೋ ಬಡವ್ರಿಗೂ 1 ರೂಪಾಯಿ ಹೆಚ್ಚು ಕಮ್ಮಿ ಮಾರ್ಕೊಂಡು ತಿಂತಾರೆ, ಹೋದ್ರೆ ಹೋಗ್ಲಿ ಬಿಡ್ರಿ, ಸರ್ಕಾರ ಜನರ ದುಡ್ಡು ಜನರಿಗೆ ಯಾವ್ದೋ ಒಂದು ರೂಪದಲ್ಲಿ ಹೋಗ್ಲಿ ಆಯ್ತು. ಅದನ್ನ ಮೀರಿ ಆಗ್ತಾ ಇದೆ, ಅದನ್ನ ಮೀರಿ ಸರ್ಕಾರ ಏನನ್ನ ಲಾಭಕ್ಕೆ ಇದನ್ನ ಇಲ್ಲ ಬಡವ್ರಿಗೆ ಹಂಚ್ತಾ ಇದೆ ಅಂತ ನೋಡಿದ್ರೆ ಅದು ಇಲ್ಲ. ಹೋಗ್ಲಿ, ತಿಂತಾ ಇರೋರು ಯಾರು ನೋಡಿ, ಯಾದಗಿರಿ ಜಿಲ್ಲೆಯ ಗುರುಮಟ್ಕಲ್, ಗೋಗಿ, ಶಹಾಪುರ, ಸುರಪುರ ಸೇರಿ ಹಲವು ತಾಲೂಕುಗಳಲ್ಲಿ ಈ ಕಾಳಸಂತೆ ದಂಧೆಕೋರರು ಸಕ್ರಿಯವಾಗಿದ್ದಾರೆ. 27ನೇ ತಾರೀಕು ಗಂಗಾವತಿಯಲ್ಲಿ 171 ಕ್ವಿಂಟಾಲ್ ಅಕ್ಕಿ ಸಿಗುತ್ತೆ. ಅವತ್ತಿಗೆ ಇದು ಆತಂಕಕಾರಿ ವಿಚಾರ ಆಗ್ಬೇಕಾಗಿತ್ತು. ಅದನ್ನ ಮುಂದುವರೆದು ದಾಳಿಗಳು ನಡೆಸಿದಾಗ ನಿಮಗೆ ಗೊತ್ತಿರ್ಲಿ ಸ್ನೇಹಿತರೆ, 171 ಕ್ವಿಂಟಾಲ್ ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಕ್ವಿಂಟಾಲ್ ಅಲ್ವಾ, 17,000 ಕೆಜಿ ಅಕ್ಕಿ ಆಯ್ತು. ಇವತ್ತು ಅದಕ್ಕಿನ್ನ ಆತಂಕಕಾರಿ ಒಂದು ವರದಿ ಬಂದಿದೆ. 6,000 ಟನ್, ಕ್ವಿಂಟಾಲ್ ಅಲ್ಲ ಸ್ನೇಹಿತರೆ, 6,000 ಟನ್ ಅಂದ್ರೆ ಸರಿ ಸುಮಾರು 60 ಲಕ್ಷ ಕೆಜಿ ಅಕ್ಕಿ. ಎಷ್ಟು ಬಡವರು ತಿನ್ಬೋದಿತ್ತು? 6 ಲಕ್ಷ ಜನರಿಗೆ ನೀವು 10-10 ಕೆಜಿ ಅಕ್ಕಿಯನ್ನ ಕೊಟ್ರೆ 60 ಲಕ್ಷ ಕೆಜಿ ಆಗ್ತದೆ. 6 ಲಕ್ಷ ಜನ ತಿನ್ಬೋದಾದಂತ ಒಂದಷ್ಟು ಆಹಾರ ಧಾನ್ಯ ಅಕ್ಕಿ ಕೇವಲ ಒಂದೇ ಒಂದು ಗೋಡನಲ್ಲಿ ಸಿಕ್ಕಿದೆ ಅಂದ್ರೆ, ಒಂದೇ ಒಂದು ಜಿಲ್ಲೆಯಲ್ಲಿ ಸಿಕ್ಕಿದೆ ಅಂದ್ರೆ, ಎಷ್ಟು ಜಿಲ್ಲೆಗಳಲ್ಲಿ ಎಷ್ಟು ಅಕ್ರಮ ನಡೀತಿರ್ಬೋದು, ಎಷ್ಟು ಜನ ತಿನ್ಬೋದು, ಎಷ್ಟು ಜನ ಬಡವರು ಹೊಟ್ಟೆ ತುಂಬಿಸ್ಬೋದಾದಂತ ಅಕ್ಕಿ ಅಂತ ನಾವು ಸಾಮಾನ್ಯ ಯೋಚನೆ ಮಾಡೋದ್ ಬಿಟ್ಬಿಟ್ರೆ, ಇದ್ರ ಬಗ್ಗೆ ದನಿ ಎತ್ತಬೇಕಿತ್ತು ಸರ್ಕಾರಗಳು, ಇದ್ರ ಬಗ್ಗೆ ಕ್ರಮ ತಗೊಬೇಕು ಸರ್ಕಾರಗಳು, ಇದ್ರ ಬಗ್ಗೆ ಮಾತಾಡ್ಬೇಕು ವಿರೋಧ ಪಕ್ಷಗಳು. ಇರ್ಲಿ, ಗಣೇಶನ್ ಗಲಾಟೆನೂ ಇರ್ಲಿ, ದಸರಾದು ಭಾನು ಮುಷ್ತಾಕ್ ಅವ್ರ ಗಲಾಟೆನೂ ಇರ್ಲಿ, ಧರ್ಮಸ್ಥಳ ಸಮಸ್ಯೆನೂ ಮಾತಾಡೋಣ. ಇಂಥ ಪ್ರಮುಖವಾದ ವಿಚಾರ, ಹೊಟ್ಟೆ ತುಂಬಿಸ್ಬೇಕಾಗಿರೋ ವಿಚಾರ, ಜನರ ಹೊಟ್ಟೆ ತುಂಬಿಸ್ಬೇಕಾಗಿರೋ ಅಕ್ಕಿ ದುಬೈಗೆ, ಫ್ರಾನ್ಸ್ಗೆ, ಸಿಂಗಪೂರ್ಗೆ ಹೋಗ್ತಾ ಇರುವಂತದ್ದನ್ನ ತಡೆದರೆ ಎಷ್ಟು ಜನ ತಿನ್ಬೋದು, ಎಷ್ಟು ಲಕ್ಷ ಜನ ತಿನ್ಬೋದು ನಮ್ಮ ಜನ? ನಮ್ಮದು ಯಾರೋ ಟ್ಯಾಕ್ಸ್ ಪೇಯರ್, ಯಾರೋ ತೆರಿಗೆ ಕೊಡೋದು ತಿನ್ಲಿ ಬಿಡಿ. ಸರ್ಕಾರ ಇಂಥ ಸೋರಿಕೆಗಳನ್ನ ತಡೆಗಟ್ಟಿದ್ರೆ, ಇಂಥ ಅಕ್ರಮಗಳನ್ನ ತಡೆಗಟ್ಟಿದ್ರೆ, ಇಲಾಖೆಗಳು ಸರಿಯಾಗಿ ಕೆಲಸವನ್ನ ಮಾಡಿದ್ರೆ ಎಷ್ಟೋ ಲಕ್ಷಾಂತರ ಜನರ ಹೊಟ್ಟೆ ತುಂಬುತ್ತೆ. ಹೊಟ್ಟೆ ತುಂಬುತ್ತೆ, ತಿನ್ಲಿ. ಏನ್ BPL card ತಗೊಂಡು ಯಾರು ಅದನ್ನೇ ತಗೊಂಡೇನೋ ಬಳಸಲ್ಲ. ಯಾಕೆ BPL card ಇಕ್ಕಂತಾರೆ ಎಷ್ಟು ಜನ ಅಂದ್ರೆ, ಯಾವಾಗ್ಲಾದ್ರೂ ಗೌರ್ಮೆಂಟ್ ಆಸ್ಪತ್ರೆಗಳು, ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದಂತ ಸಂದರ್ಭದಲ್ಲಿ ಒಂದಿಷ್ಟು ಅನುಕೂಲಗಳಾಗ್ತವೆ. ಯಾವ್ದಾದ್ರು ಸರ್ಜರಿಗಳಾದಂತ ಸಂದರ್ಭದಲ್ಲಿ ಒಂದಿಷ್ಟು ಅನುಕೂಲಗಳಾಗ್ತವೆ. ಆ ಒಂದು ಕಾರಣದಿಂದ ಮತ್ತೆ ಇದೇನು ಪ್ರಧಾನಮಂತ್ರಿ ಯೋಜನೆ ಇದೆಯಲ್ಲ, ಆ ಯೋಜನೆಗಳು ಬಂದಂತ ಸಂದರ್ಭದಲ್ಲಿ ಸರ್ಕಾರದ ಆಸ್ಪತ್ರೆಗಳಲ್ಲಿ ಇರುವಂತ ಯೋಜನೆ, ಆ ವೈದ್ಯಕೀಯ ವ್ಯವಸ್ಥೆ ಬೇಕಾದಂತ ಸಂದರ್ಭದಲ್ಲಿ ಒಂದಿಷ್ಟು ಉಪಯೋಗ ಆಗುತ್ತೆ ಅನ್ನೋ ಕಾರಣಕ್ಕೆ BPL card ಇಟ್ಕೊಂಡಿರ್ತಾರೆ. ನೀವು ಅವ್ರನ್ನ ಕಟ್ ಮಾಡೋದನ್ನ ಸರಿ ಅನ್ನೋದಾದ್ರೆ, ಇಲ್ಲಿ ಹೋಗ್ತಾ ಇದೆಯಲ್ಲ ಸಾವಿರಾರು ಲಕ್ಷಾಂತರ ಕೆಜಿ ಅಕ್ಕಿ, ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಬೇಕು. ಜನಸಾಮಾನ್ಯರು ಅವರು ಕೂಡ ಅಷ್ಟೇ ಸೂಕ್ಷ್ಮಮತಿಗಳಾಗಿ ಇಂಥದ್ರ ಬಗ್ಗೆ ಕೂಡ ಮಾತಾಡ್ಬೇಕ್ರಿ ಸರ್ಕಾರಗಳನ್ನ. ಬಹಳ ಪ್ರಮುಖವಾಗಿ ನಾವು ಇನ್ನೊಂದು ವಿಚಾರವನ್ನು ಗಮನಿಸಬೇಕು. ಹೊರ ರಾಜ್ಯಗಳಿಂದ ಬಂದಂತ ದಂಧೆಕೋರರು ಮನೆ ಮನೆಗಳ ಬಳಿ ಬಂದು ನಿಮ್ಗೆ ಅಕ್ಕಿಯನ್ನ ಏನು ಸೊಸೈಟಿಯಿಂದ ಅಕ್ಕಿ ಸಿಗುತ್ತೆ, ಆ ಅಕ್ಕಿಯನ್ನ ನಮಗೆ ಕೊಟ್ರೆ ನಾವು 20 ರೂಪಾಯಿಯನ್ನ ನಿಮಗೆ ಕೊಡ್ತೀವಿ ಅಂತ ಹೇಳಿ 20 ರೂಪಾಯಿ ಹಂಗೆ ಸರ್ಕಾರದಿಂದ ಬಂದಂತ ಏನು ನಮ್ಗೆ ಉಚಿತವಾಗಿ ಹೊಟ್ಟೆ ತುಂಬಿಸ್ಲಿಕ್ಕಾಗಿ ಬಂದಂತ ಅಕ್ಕಿಯನ್ನ ಮಾರ್ಕೊಂಡು ಮಾರಾಟ ಮಾಡ್ತಾ ಇದ್ದಾರೆ. ಅದು ಕೂಡ ಅಕ್ರಮವೇ. ಅದನ್ನ ಕೊಂಡ್ಕೊಂತಾ ಇರುವಂತವ್ರು ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಅದ್ರ ಕಡೆ ಕೂಡ ನಾವು ತನಿಖೆ ಮಾಡ್ಬೇಕಾಗ್ತದೆ. ಇಲಾಖೆಗಳು ಇದ್ರ ಕಡೆ ಕೂಡ ಗಮನ ಹರಿಸ್ಬೇಕು. ಇಂಥದ್ರು ಕೂಡ ಪ್ರಶ್ನೆ ಮಾಡ್ಬೇಕು, ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ಬೇಕು, ಮತ್ತೆ ಏನು ನಮ್ಮ ಇಲಾಖೆಗಳನ್ನ ಪ್ರಶ್ನೆ ಮಾಡ್ಬೇಕು. ಆಗ ಮಾತ್ರ ನ್ಯಾಯಯುತವಾಗಿ ನಮಗ್ ಸಿರ್ಬೇಕಾಗಿರುವಂತದ್ದು ಸಿಗುತ್ತೆ. ಈ ಒಂದು ಗಲಾಟೆಗಳ ಮಧ್ಯೆ ಈ ಒಂದು ವಿಷಯ ಮುಚ್ಚಿ ಹೋಗ್ದಂಗಿರ್ಲಿ, ಜನರು ಇದ್ರ ಬಗ್ಗೆ ಕೂಡ ಗಮನ ಹರಿಸ್ಲಿ, ಸರ್ಕಾರಗಳು ಗಮನ ಹರಿಸ್ಲಿ.